ಗೌರವ ಸಮರ್ಪಣೆ ನೀಡಬೇಕು ಅಂತ ಪೂಜ್ಯರಲ್ಲಿ ವಿನಂತಿ.
ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡಯ್ಯ, ಜ್ಯೋತಿಯ ಬಲದಿಂದ ತಮಂದದ ಕೇಡು ನೋಡಯ್ಯ, ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡಯ್ಯ.
ಈ ನಗರದ ಭಗೀರಥ ಪೀಠದ ಪರಮಪೂಜ್ಯ ಶ್ರೀ ಶ್ರೀ ಡಾಕ್ಟರ್ ಪುರುಷೋತ್ತಮಾನಂದಪುರಿ ಮಹಾಸ್ವಾಮೀಜಿಯವರು ತಮ್ಮ ಆಶೀರ್ವಚನವನ್ನು ಕರುಣಿಸಬೇಕಾಗಿ ವಿನಂತಿ. ದಯಮಾಡಿ ಎಲ್ಲರಿಗೂ ಕೂಡ ಒಂದು ಭಿನ್ನಹ ಸಮಯ ಪರಿಪಾಲನೆ.
ಯಾವ ಕೆಲಸವನ್ನ ಮಾಡಿದರೆ ನಿಸ್ವಾರ್ಥತೆಯಿಂದ ಮಾಡ್ತವೋ, ಯಾವ ಕೆಲಸವನ್ನ ಸ್ವಾರ್ಥ ಇಲ್ಲದೆ ಕೆಲಸವನ್ನು ಪ್ರಾರಂಭ ಮಾಡಿ ಅದನ್ನು ಶ್ರೇಯಸ್ಸನ್ನು ಪಡ್ಕೊಳ್ತವೋ ಅದು ಯೋಗವಾಗಿ ಪರಿವರ್ತನೆ ಆಗುತ್ತೆ ಅಂತ ಹೇಳಿ. ಒಂದು ಕರ್ಮಯೋಗ ಆಗಬೇಕು, ಇನ್ನೊಂದು ಭಕ್ತಿ ಯೋಗ ಆಗಬೇಕು ಅಂತ ಹೇಳ್ತಾರೆ. ಹಾಗಾಗಿ ನಾವು ಈ ಎರಡೂ ಯೋಗಗಳನ್ನ ಇವತ್ತು ನಮ್ಮ ಸಂಜಯ್ ನಿಸರ್ಗ ಅವರ ಹಾಸ್ಪಿಟ್ಲಲ್ಲಿ ನೋಡ್ಲಿಕ್ಕೆ ನಾವು ತುಂಬಾ ಇಷ್ಟಪಡ್ತೇವೆ. ಅದನ್ನು ಅವ್ರು ನಿರ್ವಹಿಸ್ತಾರೆ ಅಂತ ಹೇಳಿ ನಮಗಾದ್ರೂ ಕೂಡ ಖುಷಿ.
ಯಾಕಂದ್ರೆ ನಿಸರ್ಗ ಅಂತ ಇಟ್ಕೊಂಡಿದ್ದಾರೆ. ನಿಸರ್ಗ ಅಂದ್ರೆ ಏನು? ಪ್ರಕೃತಿ. ಪ್ರಕೃತಿ ಎಷ್ಟು ಸುಂದರವಾದಂಥ ಪ್ರಕೃತಿ. ಈ ಹಾಸ್ಪಿಟ್ಲಲ್ಲಿ ಎಲ್ಲ ರೀತಿಯಲ್ಲಿ ಚಿಕಿತ್ಸೆಯನ್ನು ಕೊಡಲಿಕ್ಕೆ ತಯಾರಿ ಮಾಡಿಕೊಂಡಿದ್ದಾರೆ. ಅದರ ಜೊತೆಯಲ್ಲಿ ಯೋಗವನ್ನು ಕೊಡಲಿಕ್ಕೆ ತಯಾರಿ ಮಾಡಿಕೊಂಡಿದ್ದಾರೆ. ನೀವೀಗ ಯೋಗ ಅಂದ ತಕ್ಷಣನೇ ಬೆಳಿಗ್ಗೆ ಎದ್ದು ಕುಣಿದಾಡಿ ಮೈ ಬಗ್ಗಿಸಿ ಹಾಯಿ ಹುಯಿ ಅಂತ ನಕ್ಕಂತ ಹೋಗತ್ತಿರ, ಅದು ಯೋಗ ಅಲ್ಲ. ಯೋಗ ಅಂತಂದ್ರೆ ಶರಣರು ಮಾಡಿದ್ರಲ್ಲ ಪ್ರತಿ ಒಂದು ಕ್ಷೇತ್ರದಲ್ಲೂ ಕೂಡ ಅದು ಯೋಗ. ನಮ್ಮ ಸಂಜಯ್ ಅವರು ಮತ್ತು ನಿಸರ್ಗ ಅವರು ಬಸವಣ್ಣವರ ಮೂರ್ತಿಯನ್ನ ಒಳಗಡೆ ಇಟ್ಟಿದ್ದಾರೆ. ಇದು ಹೇಗಾಗಬೇಕು ಅಂತಂದ್ರೆ ಬರೀ ಹಾಸ್ಪಿಟ್ಲ್ ಅಲ್ಲ, ಇದು ಎಲ್ಲರನ್ನೂ ಅಪ್ಪಿಕೊಳ್ಳುವ, ಎಲ್ಲರನ್ನೂ ಬರಮಾಡಿಕೊಳ್ಳುವ, ಎಲ್ಲರನ್ನೂ ಪ್ರೀತಿಸುವ ಹಾಸ್ಪಿಟ್ಲ್ ಆಗಿ ಪರಿವರ್ತನೆ ಆಗಬೇಕು. ಇದು ಮಾನವತಾವಾದಿಯ ಮನೆ ಆಗಬೇಕು ಅನ್ನುವಂಥದ್ದು ನಮ್ಮ ಆಶಯ ಇದು. ಯಾಕೆ ಬರೀ ಹಾಸ್ಪಿಟ್ಲ್ ಬೇಡ, ಬರೀ ಹಾಸ್ಪಿಟ್ಲ್ ಅಂತಂದ್ರೆ ಅಲ್ಲಿ ದುಡ್ಡು, ಅಲ್ಲಿ ರೋಗ ಅನ್ನುವಂಥದ್ದು ಬರುತ್ತೆ. ಆದ್ರೆ ಇದು ಹೇಗಾಗಬೇಕು? ಇದು ಶರಣರ ಬರುವೆ ನಮಗೆ ಜೀವಾಳವಯ್ಯ ಅನ್ನುವಂಥ ಏನು ಮಾತಿದೆ, ಆ ರೀತಿಯಲ್ಲಿ ಶರಣರು ಬಂದಾಗ ಅದು ಯಾವ ವರ್ಗ, ಯಾವ ಜಾತಿ, ಯಾರು ದುಡ್ಡಿದ್ದಾರೆ, ಯಾರು ದುಡ್ಡಿಲ್ಲ ಅನ್ನುವಂಥ ಆಲೋಚನೆ ಮಾಡದೇ ಮೊದಲು ಅಡ್ಮಿಟ್ ಮಾಡಿಕೊಂಡು ಟ್ರೀಟ್ ಮಾಡಿ ಅದು ನಿಮಗೆ ಶ್ರೇಯಸ್ಸನ್ನ ತಂದು ಕೊಡುತ್ತೆ. ಬಾಗಿಲಿಗೆ ಬರ್ತಾ ಇದ್ದಂಗೆ ಸರ್ಕಾರಿ ಆಸ್ಪತ್ರೆಗಳು, ಸರ್ಕಾರಿ ಇವು ಇದಾವೆ. ಇವತ್ತು ಸ್ಕೀಮ್ ಅಂತಂದಿದ್ದಾರೆ, ಎಂಥದ್ದು ಕಾರ್ಡುಗಳನ್ನ, ಆಯುಷ್ಮಾನ್ ಕಾರ್ಡು, ಏನೇನೋ ಕಾರ್ಡುಗಳನ್ನು ಕೊಡ್ತಾರೆ. ಅದರಲ್ಲೂ ಜಾತಿ ಅಪ್ಲಿಕೇಶನ್ ಇಟ್ಟಿದ್ದಾರೆ. ಸರ್ಕಾರಿ ಶಾಲೆಗಳಲ್ಲಿ ಜಾತಿ ಅಪ್ಲಿಕೇಶನ್ ಇಟ್ಟಿದ್ದಾರೆ. ಆದ್ರೆ ನಮ್ಮ ಸಂಜಯ್ ಅವರಿಗೆ ಹೇಳ್ತೇವೆ, ಆ ಜಾತಿ ಅನ್ನಂಥದ್ದೇ ಬರದ ಹಾಗೆ ನಂದು ಮಾನವೀಯತೆಯ ಹಾಸ್ಪಿಟ್ಲು, ಶರಣರ ಹಾಸ್ಪಿಟ್ಲು ಅನ್ನುವಂಥ ನೀವು ಮುಕ್ತವಾಗಿ ನಿಮ್ಮ ಮನಸ್ಸನ್ನ ಬಸವಣ್ಣವರ ಆದೇಶದ ಪ್ರಕಾರ ಈ ಹಾಸ್ಪಿಟ್ಲನ್ನ ನಡೆಸಿ ಅನ್ನುವಂಥ ಮಾತನ್ನು ಕೂಡ ಹೇಳ್ತಾ, ಯಾಕಂದ್ರೆ ನಿಸರ್ಗದವರು, ನಿಸರ್ಗ ಮತ್ತು ಅವರಿಬ್ರು ಲಿಂಗು ಹಾಕೊಂಡಿದ್ದಾರೆ ನೋಡಿದ್ವಿ. ನಿಸರ್ಗ ಡಾಕ್ಟರ್ ಅವಳು, ಇವತ್ತು ಅವಳ ಹತ್ರ ಲಿಂಗ ಹಾಕೊಂಡಿದ್ದಾಳೆ, ನಾವು ನೋಡುದು ಬಹಳ ಸಂತೋಷ ಆಯ್ತು. ಏನು ಇಲ್ಲದ ಸಣ್ಣ ಸಣ್ಣದವ್ರು ಇವತ್ತು ಅದು ಬೇಡ ಅಂತ ಕೂತ್ಕೊಂಡಿದ್ದಾರೆ. ಒಬ್ಬ ಡಾಕ್ಟರ್ ಆಗಿ ಕಲ್ಚರನ್ನ, ಸಂಸ್ಕಾರವನ್ನು ಉಳಿಸ್ಬೇಕು ಅನ್ನುವಂಥ ಆಲೋಚನೆ ಇದೆಯಲ್ಲ, ಅವಳಿಗೆ ನಾವು ತುಂಬ ಹೃದಯ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀವಿ ನಾವು. ಇದು ಬೇಕಿವತ್ತು. ಓದು ಮುಖ್ಯ ಅಲ್ಲ, ಯಾರು ಓದ್ತಾರೆ, ಓದೋಕ್ ಜಗತ್ತು ಇವತ್ತು ಮುಂದುವರೆದಿದೆ. ಓದಿನ ಜೊತೆಯಲ್ಲಿ ಮೌಲ್ಯನೇ ಉಳಿದಿಲ್ಲ ಅಂತಂದ್ರೆ ಏನ್ ಮಾಡೋದು ಓದನ್ನ ತಗೊಂಡು? ಅದಕ್ಕೆ ಹೇಳಿದ್ರು ಕೋಟೆ ವಿದ್ಯೆಗಿಂತ ಮೇಟೆ ವಿದ್ಯೆ ಮೇಲು ಅನ್ನುವಂಥದ್ದನ್ನು.
ಡಾಕ್ಟರ್ ಸಂಜಯ್ ಅವರ ರೋಗಿಗಳು ನಾವು ಅಂತ ಹೇಳ್ಕೊಳ್ಳಿಕ್ಕೆ ಖುಷಿ ಪಡಬೇಕು ಅಥವಾ ಬೇಸರ ಪಡಬೇಕೋ ಗೊತ್ತಿಲ್ಲ.
ನಾವು ಯಾವಾಗ ಫೋನ್ ಮಾಡಿದರೂ ಕೂಡ ತಕ್ಷಣ ಅವರು ಸಾಣೆಹಳ್ಳಿ ಬಂದು ನಮಗೆ BP ಇರ್ಬೋದು, ಶುಗರ್ ಇರ್ಬೋದು, ಅಥವಾ ಮತ್ತಾವುದೇ ಕಾಲಿನ ತೊಂದರೆ ಇರ್ಬೋದು, ಸೂಕ್ತವಾದಂಥ ಚಿಕಿತ್ಸೆಯನ್ನು ಕೊಟ್ಟು ಮತ್ತೆ ಮರು ಮಾತಾಡದೆ ವಾಪಸ್ ಬರುವಂಥ ಹೃದಯ ಶ್ರೀಮಂತಿಕೆ ಡಾಕ್ಟ್ರಿಗಿದೆ. ಬರೀ ನಮಗೊಬ್ಬರಿಗೆ ಅಲ್ಲ, ನಮ್ಮ ಹಾಸ್ಟೆಲ್ ವಿದ್ಯಾರ್ಥಿಗಳಿಗೆ ಏನಾದರೂ ಆದರೆ ನಾವು ತಕ್ಷಣ ಇಲ್ಲಿ ಕಳಿಸ್ಕೊಟ್ರೆ ಯಾವುದೇ ಹಣಕಾಸಿಲ್ಲದೆ ಆ ವಿದ್ಯಾರ್ಥಿಗಳ ಆರೋಗ್ಯವನ್ನು ತಪಾಸಣೆ ಮಾಡಿ ಬೇಕಾದಂಥ ಚಿಕಿತ್ಸೆಯನ್ನು ಕೊಡುವಂಥ ವ್ಯಕ್ತಿತ್ವ ಡಾಕ್ಟರ್ ಸಂಜಯ್ ಅವ್ರದ್ದು. ಅವರು ಯಾವಾಗಲೂ ಕೂಡ ಹಣಕ್ಕಾಗಿ ಬಾಯಿ ತೆರೆಯುವಂಥ ವ್ಯಕ್ತಿ ಅಲ್ಲ. ಗೋವಿಂದಪ್ಪನವರು ಒಂದು ಮಾತನ್ನು ಹೇಳಿದರು, ಬೇಕಾದಷ್ಟು ವಿದ್ಯೆ ಸಂಪಾದನೆ ಮಾಡಿರ್ಬೋದು, ಆದರೆ ವಿದ್ಯೆ ಮುಖ್ಯ ಅಲ್ಲ, ಗುಣ ಮುಖ್ಯ ಅಂತ. ಹಾಗೆ ಗುಣವಂತರಾಗಿ ಒಳ್ಳೆಯ ಆಸ್ಪತ್ರೆಯನ್ನು ಪ್ರಾರಂಭ ಮಾಡಿದ್ದಾರೆ. ಅದರ ಮೂಲಕ ನಮ್ಮ ತಾಲೂಕಿನ ಜನರಿಗೆ ಒಳ್ಳೆಯ ಚಿಕಿತ್ಸೆ ಸಿಗಲಿ, ಡಾಕ್ಟರ್ ಇನ್ನೂ ಎತ್ತರಕ್ಕೆ ಬೆಳೀಲಿ ಅಂತ ಹಾರೈಸಿ ಮಾತುಗಳನ್ನು ಪೂರೈಸ್ತೇನೆ.
ಇವತ್ತು ಈ ಭಾಗದಲ್ಲಿ ಒಂದು ಒಳ್ಳೆಯ ಆಸ್ಪತ್ರೆ ಬೇಕಾಗಿತ್ತು. ಇವತ್ತು ಸರ್ಕಾರಿ ಆಸ್ಪತ್ರೆ ನೋಡಿದ್ದೇವೆ. ಸರ್ಕಾರಿ ಆಸ್ಪತ್ರೆ ಚೆನ್ನಾಗಿ ಸಂಜಯ್ ಡಾಕ್ಟ್ರು, ನದಾಬು, ಇನ್ನು ಅನೇಕ ಡಾಕ್ಟರ್ಗಳೆಲ್ಲ ಸೇರಿ ಚೆನ್ನಾಗಿ ನಿರ್ವಹಿಸ್ತಾ ಬಂದರು. ಅದರ ಜೊತೆಯಲ್ಲಿ ಇವತ್ತು ಒಳ್ಳೆಯ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ. ಇವತ್ತು ಯಾರಿಗಾದ್ರೂ ಬೇಕು ಅಂದ್ರೆ ಬೆಂಗಳೂರಿಗೆ ಹೋಗ್ಬೇಕು, ಮಣಿಪಾಲ್ಗೆ ಹೋಗ್ಬೇಕು, ದಾವಣಗೆರೆ, ಶಿವಮೊಗ್ಗ ಎಲ್ಲೋ ಹೋಗ್ಬೇಕು, ತುರ್ತು ಚಿಕಿತ್ಸೆಗಳು ಸಿಗ್ತಾ ಇಲ್ಲ. ಇಂಥ ಪರಿಸ್ಥಿತಿಯಲ್ಲಿ ಇವತ್ತು ಒಳ್ಳೆಯ ಆಸ್ಪತ್ರೆಯನ್ನ ಈ ಭಾಗದಲ್ಲಿ ನಿರ್ಮಾಣ ಮಾಡಿದ್ದಾರೆ ನಮ್ಮ ಸಂಜಯ್ ಡಾಕ್ಟ್ರು, ಅವರ ಧರ್ಮಪತ್ನಿ ನಿಸರ್ಗ. ನಿಸರ್ಗನು ಸಹ ಒಳ್ಳೆಯ ಒಬ್ಬ ಸಂಗೀತಗಾರಳಾಗಿ, ಒಬ್ಬ ನೃತ್ಯಗಾರಳಾಗಿ, ಜೊತೆಯಲ್ಲಿ ಯೋಗಪಟು, ಯೋಗವನ್ನ ಕಲಿಸಿ ಇವತ್ತು ನಿಸರ್ಗ ಪ್ರಕೃತಿ ಚಿಕಿತ್ಸೆಯನ್ನ ಮಾಡುವ ನಿಟ್ಟಿನಲ್ಲಿ ಡಾಕ್ಟರ್ ಜೊತೆಯಲ್ಲಿ ಇದ್ದುಕೊಂಡು ಉತ್ತಮ ಸೇವೆಯನ್ನ ಬಯಸಿ ಇವತ್ತು ಈ ಭಾಗದಲ್ಲಿ ಒಂದು ಆಸ್ಪತ್ರೆಯನ್ನು ತೆರೆದಿದ್ದಾರೆ. ಬಸವಾದಿ ಶರಣರ ಆಶಯದಂತೆ ದಯೆ ಬೇಕು, ಮಾನವೀಯ ಮೌಲ್ಯಗಳು ಬೇಕು. ಇವತ್ತು ಮಾನವೀಯ ಮೌಲ್ಯ ಎಲ್ಲಿದೆಯೋ ಅಲ್ಲಿ ಮಾತ್ರವೇ ದೇವರು ಇರ್ತಾನೆ, ಎಲ್ಲರೂ ಸಹ ಕಾಪಾಡುವನು ದೇವರೊಬ್ಬನೇ. ಆ ನಿಟ್ಟಿನಲ್ಲಿ ಇವತ್ತು ಮಾನವೀಯತೆ ಇರಲಿ. ಇವತ್ತು ಚಿಕಿತ್ಸೆಗೆ ಬರುವಂತವ್ರು ಎಲ್ಲರಿಗೂ ಸಹ ಅವರ ತಿರುತ್ತೋ ಇಲ್ಲದೇ ಇರುತ್ತೋ ಅವರಿಗೆ ಕರೆದು ಮೊದಲು ಚಿಕಿತ್ಸೆಯನ್ನು ಮಾಡಿ ಒಳ್ಳೆಯ ಮಾತುಗಳನ್ನಾಡಿ ರೋಗವನ್ನ ಬರದಂತ ನೋಡ್ಕೊಳ್ಬೇಕು. ಇವತ್ತು ರೋಗ ಬಂದಾಗ ಚಿಕಿತ್ಸೆ ಪಡೆಯೋದಕ್ಕಿಂತ ರೋಗ ಬರದಂತೆ ಎಚ್ಚರಿಕೆಯನ್ನು ವಹಿಸಬೇಕು.
ಸಂಜಯ್ ಅವರು ಶೂನ್ಯದಿಂದ ಸಂಪಾದನೆಯನ್ನು ಮಾಡಿ ಇವತ್ತು ಸರ್ಕಾರಿ ಆಸ್ಪತ್ರೆ, ಒಬ್ಬ ಶಾಸಕರೇ ಹೇಳಿದರು, ಸರ್ಕಾರಿ ಆಸ್ಪತ್ರೆಯಲ್ಲ ಗೆದ್ದು ಇವತ್ತು ಖಾಸಗಿ ಆಸ್ಪತ್ರೆಯಲ್ಲಿ ಬರಲಿಕ್ಕೆ ಶಾಸಕರು ಸಪೋರ್ಟ್ ಮಾಡಿದ್ದಾರೆ ಅಂದರೆ ಅವನ ಕಾಯಕದ ಫಲ, ಅವನ ಶ್ರಮ, ಅವನು ಎಲ್ಲರಲ್ಲಿ ಇಟ್ಟಿರುವಂಥದ್ದು. ಒಬ್ಬ ಶಾಸಕರು ಒಪ್ಪಲ್ಲ, ಏ ಅಲ್ಯಾಕೋ ಮಾಡ್ತೀಯಾ ಅಂತ. ಆದರೆ ಶಾಸಕರು ಅಲ್ಲೂ ಚೆನ್ನಾಗಿ ಇಟ್ಕೊಂಡಿದೀಯಾ, ಇಲ್ಲೂ ಚೆನ್ನಾಗಿ ಇಟ್ಕೊಂಡಿಯ ಅನ್ನೋ ಅಭಿನಂದನೆಯ ಮಾತುಗಳನ್ನು ಆಡಿದ್ದಾರೆ. ಇನ್ನೊಬ್ಬ ಶಾಸಕರು ದೂರದಿಂದ ಬಂದಿದ್ದಾರೆ, ನಮ್ಮ ಜಿಲ್ಲೆ ಅಳಿಯ, ಅವರು ಅಷ್ಟೇ ಬಹಳ ಸಜ್ಜನ ಶಾಸಕ ನಂಗೇನಿಲ್ಲ. ರುದ್ರಪ್ಪ ಲಮಾಣಿ ಅಂದರೆ ನಮ್ಮೂರು ಗ್ರಾಮ ಪಂಚಾಯತಿ ಮೆಂಬರ್ ಇದ್ದಂಗೆ. ಗ್ರಾಮ ಪಂಚಾಯತಿ ಮೆಂಬರ್ನು ಮಾತಾಡ್ಸೋದು ಕಷ್ಟ ಐತಿ ಇವತ್ತು, ಅಷ್ಟೇ ಸರಳವಾಗಿಲ್ಲ. ಅವನು ಕಾಲ್ ಮೇಲೆ ಕಾಲು ಹಾಕಿದೆ ಕೂತಿರ್ತಾನೆ, ದೊಡ್ಡಪ್ಪ ಬಂದರೆ ಚಿಕ್ಕಪ್ಪ ಬಂದರೆ ಅಂತ ಸರಳ ಸಜ್ಜನಿಕೆಯ ಶಾಸಕರು ಕೂಡ ಬಂದಿದ್ದಾರೆ, ಪರಮ ಪೂಜ್ಯರೆಲ್ಲರೂ ಕೂಡ ಬಂದಿದ್ದಾರೆ. ನಮ್ಮದು ಒಂದು ಇಷ್ಟೇ ಮನವಿ, ಅಲ್ಲಿ ಆಸ್ಪತ್ರೆಯಲ್ಲಿ ಮಾನವೀಯತೆ ಇರಲಿ. ಆಸ್ಪತ್ರೆಯಲ್ಲಿ ನೀವು ಚಿಕಿತ್ಸೆ ದುಡ್ಡು ತಗೊಳ್ಳಿ, ಆಸ್ಪತ್ರೆ ಕಟ್ಟಡ ಕಟ್ಟಿದ್ರೆ 5 ಕೋಟಿ ನಾವು ದುಡ್ಡು ಕೊಡೋಕ್ಕಾಗಲ್ಲ. ನಾವು ನಿಮಗೆ ಸಲಹೆ ಏನು ಕೊಡ್ಬೋದು ಅಂದರೆ, ಬಂದಂಥ ರೋಗಿಗಳಿಗೆ ಪ್ರೀತಿಯಿಂದ ಮಾತಾಡಿಸ್ಬಿಡಿ ಸಾಕು. ಅವನಿಗೇನು ಸೌಲಭ್ಯಗಳು ಸಿಗ್ತವೆ, ಪ್ರೀತಿಯಿಂದ ಸೌಲಭ್ಯಗಳನ್ನು ಕೊಡಿಸ್ಬಿಟ್ರೆ ಸಂಜಯ್ ಕೊಡುವಂಥ ದೊಡ್ಡ ಬಳುವಳಿ. ಯಾಕೆಂದ್ರೆ ಅವರು ಇನ್ಸ್ಟಾಲ್ಮೆಂಟ್ ಕಟ್ಟಬೇಕು, EMI ಕಟ್ಟಬೇಕು, ಸ್ಯಾಲ್ರಿ ಕೊಡಬೇಕು, ಸಂಸ್ಥೆ ನಡೆಸೋರು ನಮಗೆ ಗೊತ್ತಿದೆ ಪ್ರಾಬ್ಲಮ್ಸ್ ಏನು ಅಂತೇಳಿ ಅಂತ. ಸಂಸ್ಥೆಗಳಲ್ಲಿ ಬೇಕಾಗಿರುವಂಥದ್ದು ಒಂದು ಮಾನವೀಯತೆ, ಒಂದು ವಿಧೇಯತೆ, ಇನ್ನೊಂದು ವಿನಯತೆ, ಎಲ್ಲರಿಗಿಂತ ಹೆಚ್ಚಾಗಿ ಬೇಕಾಗಿರುವಂಥ ಪ್ರೀತಿಯನ್ನ ಅವನು ಕಲ್ತ್ಬಿಟ್ರೆ ಎಲ್ಲ ಆಸ್ಪತ್ರೆಗಳು ಕೂಡ ಬೆಳೀತವೆ.
ನನ್ನ ಒಂದು ಕನಸಿತ್ತು. ನಾನು ಹುಟ್ಟಿದ್ದು ಹರಿಹರ ತಾಲೂಕು ಹಳ್ಳಿಯಾಳ ಗ್ರಾಮದಲ್ಲಾದರೂ ಕೂಡ ನನ್ನ ಒಂದು ಕರ್ಮಭೂಮಿಯನ್ನಾಗಿ ಹೊಸದುರ್ಗವನ್ನು ಆರಿಸ್ಕೊಂಡೆ. ಯಾಕೆ ಅಂತಂದ್ರೆ ನಾನು ಬಂದು ಹೊಸದುರ್ಗ ಒಂದು ಅನ್ಎಕ್ಸ್ಪೆಕ್ಟೆಡ್ ಆಗಿ ನಾನು ಈ ಪ್ಲೇಸಿಗೆ ಫಸ್ಟ್ ಟೈಮ್ ಕೆಲಸಕ್ಕೆ ಬಂದು ಕೂಡ ಇಲ್ಲಿ ಬಂದಾಗ ಇಲ್ಲಿರುವಂತಹ ಬಂಧುಗಳು, ಇಲ್ಲಿರುವಂತಹ ನನ್ನ ಎಲ್ಲ ಸಮಾಜದ ಏನು ಬಂಧುಗಳಿದ್ದಾರೆ, ಅವರು ತೋರಿರುವಂತಹ ಪ್ರೀತಿ, ಅವರು ನೀಡಿರುವಂತಹ ಪ್ರೀತಿ ಗೌರವ ಏನಿದೆ ಅದು ಎಲ್ಲದಕ್ಕೂ ಅತ್ಯಮೂಲ್ಯವಾದದ್ದು. ಏನು ಒಂದು ನಮ್ಮ ತಂದೆ ತಾಯಿಗಳ ಆಶೀರ್ವಾದ, ಏನು ನಮ್ಮ ಅತ್ತೆ ಮಾವರ ಒಂದು ಕೃಪಕಟಾಕ್ಷ, ಮತ್ತೆ ಇಲ್ಲಿರುವಂತ ಎಲ್ಲ ಸಮಾಜದ ಬಂಧುಗಳ ಒಂದು ಪ್ರೀತಿ, ಅತ್ಯಮೂಲ್ಯವಾದಂತಹ ಪ್ರೀತಿಯಿಂದ ಈ ದಿನ ನಾನು ಹೊಸದುರ್ಗ ನಗರದಲ್ಲಿ ಏನು ಇತ್ತೀಚೆಗೆ ನಾವು ಬಹಳಷ್ಟು ಏನು ಕಮರ್ಷಿಯಲ್ ಆಗಿ ಯೋಚನೆ ಮಾಡ್ತೇವೆ, ಆದ್ರೆ ನಾವು ಮೊದಲು ರೋಗಿಗಳಿಗೆ ಚಿಕಿತ್ಸೆ ಆದ್ಯತೆಯನ್ನ ಇಟ್ಕೊಂಡು ಈ ಆಸ್ಪತ್ರೆಯನ್ನ ನಿರ್ಮಿಸಿದ್ದೇನೆ ಅನ್ನೋ ಅಂತ ಒಂದು ಮಾತನ್ನ ನನ್ನ ಅಂತರಾಳದಿಂದ ಇಲ್ಲಿರುವ ಎಲ್ಲಾ ನೆರೆದಿರುವಂತಹ ಜನಗಳಿಗೆ ತಿಳಿಯಲು ಇಷ್ಟಪಡುತ್ತೇನೆ. ಈ ಒಂದು ಸಂಜಯ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯ ಮುಖ್ಯ ಉದ್ದೇಶ 24x7 ತುರ್ತು ಚಿಕಿತ್ಸಾ ವಿಭಾಗ, ಹೊರರೋಗಿ ವಿಭಾಗ, ಒಳರೋಗಿ ವಿಭಾಗ, ಕೀಲುಮೂಳೆ ಶಸ್ತ್ರಚಿಕಿತ್ಸೆಗಳು, ಮಂಡಿ ಚಿಪ್ಪು ಬದಲಾವಣೆ ಶಸ್ತ್ರಚಿಕಿತ್ಸೆಗಳು, ಜನರಲ್ ಸರ್ಜರಿ, ಹೆರಿಗೆ ವಿಭಾಗ, ENT ಕಿವಿ ಮೂಗು ಮತ್ತು ಶಸ್ತ್ರಚಿಕಿತ್ಸೆ, ಡಿಜಿಟಲ್ ಎಕ್ಸ್ರೇ, ಡಿಜಿಟಲ್ lab, ಔಷಧಿ ಅಂಗಡಿ, ICU ವಿಭಾಗ. ಇನ್ನೊಂದು ವಿಶೇಷ ಏನು ಅಂತಂದ್ರೆ ಯೋಗ ಮತ್ತು ನ್ಯಾಚುರೋಪತಿ ಅನ್ನೋ ಒಂದು ಇಂಟಿಗ್ರೇಟೆಡ್ ಮೆಡಿಸಿನ್ ಅನ್ನ ಈ ಒಂದು ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಅಲ್ಲಿ ನಾವು ಕಾಣಬಹುದು. ಈ ನಮ್ಮ ದೇಶದ ಪ್ರಧಾನಮಂತ್ರಿಯವರ ನೆಚ್ಚಿನ ಒಂದು ಕಾರ್ಯಕ್ರಮ ಇಂಟಿಗ್ರೇಟೆಡ್ ಮೆಡಿಸಿನ್, ಅಲೋಪತಿ ಮತ್ತು ಆಯುರ್ವೇದಿಕ್ ಮತ್ತು ನ್ಯಾಚುರೋಪತಿ ಎಲ್ಲವನ್ನು ಸೇರಿಕೊಂಡು ರೋಗಿಗಳ ಚಿಕಿತ್ಸೆಗೆ ನಾವು ಶ್ರಮ ಪಟ್ಟಾಗ ಎಲ್ಲ ಒಂದು ಸಂಪನ್ಮೂಲಗಳ ಚಿಕಿತ್ಸೆ ಸಿಗುತ್ತೆ ರೋಗಿಗಳಿಗೆ ಅನ್ನೋದು ಮುಖ್ಯ ಉದ್ದೇಶ. ಈ ಒಂದು ಉದ್ದೇಶವನ್ನು ಇಟ್ಕೊಂಡು ಈ ನಗರದಲ್ಲಿ ಈ ಸಂಜಯ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆನ ಉದ್ಘಾಟನೆ ಮಾಡ್ತಾ ಇದ್ದೀವಿ. ಈ ಒಂದು ಸಮಾರಂಭಕ್ಕೆ ಆಗಮಿಸಿರುವ ನಿಮ್ಮೆಲ್ಲರಿಗೂ ಕೂಡ ನನ್ನ ಹೃತ್ಪೂರ್ವಕವಾದ ವಂದನೆಗಳನ್ನು ತಿಳಿಸುತ್ತಾ, ನಿಮ್ಮೆಲ್ಲ ಪ್ರೀತಿ ಗೌರವಕ್ಕೆ ನಾನು ಯಾವಾಗಲೂ ಆಭಾರಿಯಾಗಿರ್ತೇನೆ.
ಇವತ್ತು ಸಂಜಯ್ ಅವರು ಇಲ್ಲಿಗೆ ಪ್ರಥಮವಾಗಿ ಒಂದು ಸರ್ಕಾರಿ ಆಸ್ಪತ್ರೆಯಲ್ಲಿ ಸೇರಿಕೊಂಡ್ರು. ಸರ್ಕಾರಿ ಆಸ್ಪತ್ರೆ ಸೇರ್ಕೊಂಡ್ಮೇಲೆ ಒಳ್ಳೆ ತಪಾಸಣೆ ಮಾಡಿ, ಆರೋಗ್ಯವನ್ನು ತಪಾಸಣೆ ಮಾಡಿ ಎಲ್ಲರ ಮೆಚ್ಚುಗೆಗೆ ಪಾತ್ರರಾದರು. ಜನ ಮೆಚ್ಚುಗೆ ಪಾತ್ರರಾದ ಮೇಲೆ ಆಸ್ಪತ್ರೆಯೂ ಕೂಡ ಸುಧಾರಣೆ ಆಯಿತು. ಸರ್ಕಾರಿ ಆಸ್ಪತ್ರೆಯನ್ನು ಸುಧಾರಣೆ ಮಾಡಿ ಎಲ್ಲರ ಮೆಚ್ಚುಗೆಗೆ ಪಾತ್ರ ಆಗ್ತಕ್ಕಂಥ ಸೇವೆಯನ್ನು HOSADURGA ತಾಲೂಕಿನ HOSADURGA ಸರ್ಕಾರಿ ಆಸ್ಪತ್ರೆಗೆ ಸಲ್ಲಿಸ್ತಕ್ಕಂಥ ಕೆಲಸವನ್ನು ಮಾಡಿದರು. ಅಲ್ಲಿ ಸರ್ಕಾರಿ ಆಸ್ಪತ್ರೆ ಅಂತ ನಾವು ಹೇಳಂಗಿಲ್ಲ, ಅದೊಂದು ಖಾಸಗಿ ಆಸ್ಪತ್ರೆ ಟೈಪೇ ಪರಿವರ್ತನೆ ಮಾಡಿದ್ದಾರೆ. ಖಾಸಗಿ ಆಸ್ಪತ್ರೆ ಇದ್ದಂಗೆ ಇದೆ. ಒಳ್ಳೆ ಸುಸಜ್ಜಿತವಾದ ಸೌಲಭ್ಯಗಳನ್ನು ಸರ್ಕಾರದ ಹಣವನ್ನು ದುರುಪಯೋಗ ಪಡಿಸದೆ ಸದುಪಯೋಗ ಮಾಡಿ ಸುಸಜ್ಜಿತವಾದ ಆಸ್ಪತ್ರೆಯನ್ನು ನಿರ್ಮಾಣ ಮಾಡಿ ಇವತ್ತು ಸರ್ಕಾರಿ ಆಸ್ಪತ್ರೆಯನ್ನು ಖಾಸಗಿ ಆಸ್ಪತ್ರೆಗಿಂತಲೂ ಅಚ್ಚುಕಟ್ಟಾಗಿಟ್ಟು ಸರ್ಕಾರದಿಂದ ಬರ್ತಕ್ಕಂಥ ಎಲ್ಲ ಅನುದಾನಗಳನ್ನು ಬಳಕೆ ಮಾಡಿ ಸುಸಜ್ಜಿತ ಆಸ್ಪತ್ರೆಯನ್ನಾಗಿ ಪರಿವರ್ತನೆ ಮಾಡಿದ್ದಾರೆ. ಆ ಸುಸಜ್ಜಿತ ಆಸ್ಪತ್ರೆ ಪರಿವರ್ತನೆ ಮಾಡಬೇಕಾದ್ರೆ ಮನಸ್ಸಿರಬೇಕು, ನಾನು ಒಳ್ಳೆ ಆಸ್ಪತ್ರೆಯನ್ನು ಮಾಡಬೇಕು, ಜನರಿಗೆ ಆರೋಗ್ಯ ತಪಾಸಣೆ ಬಂದಂಥ ಜನರಿಗೆ ಒಳ್ಳೆ ಆರೋಗ್ಯ ಭಾಗ್ಯವನ್ನು ಕಲ್ಪಿಸಿಕೊಡ್ಬೇಕು ಅಂತಕ್ಕಂಥ ಒಂದು ಮನಸ್ಸಿನ ಇಚ್ಛೆ ಇದ್ರೆ ಮಾತ್ರ ಅದಾಗ್ಲಿಕ್ಕೆ ಸಾಧ್ಯತೆ ಆಗ್ತದೆ. ಅಂಥ ಸಂದರ್ಭದಲ್ಲಿ ಇವತ್ತು ಸರ್ಕಾರಿ ಆಸ್ಪತ್ರೆಯನ್ನು ಭಾಳ ಅಚ್ಚುಕಟ್ಟಾಗಿ ನೆರವೇರಿಸಿ ಇವತ್ತು ಕೇಂದ್ರ ಸರ್ಕಾರದಿಂದ ಈಗಾಗಲೇ 2 ಬಾರಿ ಪ್ರಶಸ್ತಿಯನ್ನು ಕೂಡ ಕೊಡಿಸಿಕೊಟ್ಟಿದ್ದಾರೆ HOSADURGA ಆಸ್ಪತ್ರೆಗೆ. ಅಂತ ಒಬ್ಬ ಸರಳ ಸಜ್ಜನಿಕೆಯ ವೈದ್ಯಾಧಿಕಾರಿಗಳು ಇವತ್ತು ತಮ್ಮದೇ ಆದ ಸ್ವಂತಿಕೆಯ ಮೇಲೆ ಸಂಜಯ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯನ್ನು ನಿರ್ಮಾಣ ಮಾಡಿದ್ದಾರೆ. ಇದರ ಮೂಲಕ ಜನರಿಗೆ ಇನ್ನೂ ಉತ್ತಮ ಹೆಚ್ಚಿನ ಸೇವೆಯನ್ನು ಕೊಡಬೇಕು. ಬೇರೆ ಪರಸ್ಥಳಕ್ಕೆ ದಾವಣಗೆರೆ, ಶಿವಮೊಗ್ಗ, CHITRADURGA ಬೇರೆ ಕಡೆ ಹೋಗ್ತಕ್ಕಂಥ ರೋಗಿಗಳನ್ನು ಇಲ್ಲೇ ತಪಾಸಣೆ ಮಾಡಿ ಅವರಿಗೆ ಆರೋಗ್ಯ ಭಾಗ್ಯವನ್ನು ಕಲ್ಪಿಸಿಕೊಡ್ಬೇಕು ಅಂತಕ್ಕಂಥ ಒಂದು ಚಿಂತನೆ ಅವರಲ್ಲಿದೆ. ಹಾಗಾಗಿ ಅವರು ಇವತ್ತು ಇಲ್ಲೇ ಸಂಜಯ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯನ್ನು ಪ್ರಾರಂಭ ಮಾಡಿ ಅದರಲ್ಲಿ ಏನೇನು ಅವಕಾಶಗಳನ್ನ ಇಟ್ಕೊಂಡಿದ್ವಿ ಅಂತಕ್ಕಂಥ ಪರಿಚಯ ಅವ್ರ ಬಾಯಿಂದಲೇ ಅವರಿಗಾಗಲೇ ತಿಳಿಸಿದ್ದಾರೆ. ಅವೆಲ್ಲವೂ ಕೂಡ ಜನೋಪಯೋಗಿ ಕಾರ್ಯಕ್ರಮಗಳು, ಜನರಿಗೆ ತೀರ ಹತ್ರದಿಂದ ಸಿಗ್ತಕ್ಕಂಥ ಒಂದು ಆರೋಗ್ಯ ಭಾಗ್ಯ ಅಂತ ನಾನಾದರೂ ಕೂಡ ಭಾವಿಸ್ತೇನೆ. ಏನೇ ಆದರೂ ಆಸ್ಪತ್ರೆ ಏನೇ ಬಿಲ್ಡಿಂಗ್ ಕಟ್ಟಿದ್ರು ಏನೇ ಕಟ್ಟಡ ಕಟ್ಟಿದ್ರು, ಏನೇ ವ್ಯವಸ್ಥೆ ಮಾಡ್ತೀವಿ ಅಂತ ಹೇಳಿದ್ರು ಕೂಡ ಮಾಡ್ತಕ್ಕಂಥ ಮನಸ್ಸು ಸರಿ ಇರಬೇಕು. ಇವತ್ತು ಅವ್ರ ಮನಸ್ಸು ಸ್ವಚ್ಛವಾಗಿದೆ. ರೋಗಿಗಳನ್ನು ನೋಡಬೇಕು, ರೋಗಿಗಳಿಗೆ ಆರೋಗ್ಯ ಭಾಗ್ಯವನ್ನು ಕಲ್ಪಿಸ್ಕೊಡ್ಬೇಕು, ಉತ್ತಮ ಸೇವಾ ಚಿಕಿತ್ಸೆಯನ್ನು ಕೊಡಬೇಕು ಅಂತಕ್ಕಂಥ ಮನಸ್ಸಿನ ಒಂದು ವ್ಯವಸ್ಥೆ ಏನಿದೆ ಅದು ಅವ್ರನ್ನ ಉತ್ತಮ ಸ್ಥಾನಕ್ಕೆ ಕೊಂಡೊಯ್ತದೆ. ಒಬ್ಬ ವ್ಯಕ್ತಿ ಸುಮ್ಮನೆ ದೊಡ್ಡನಾಗ್ಲಿಕ್ಕೆ ಸಾಧ್ಯತೆ ಇಲ್ಲ. MBBS ಮಾಡೋದು, MD ಮಾಡೋದು, ಇನ್ನು ಅನೇಕ ತಜ್ಞ ವೈದ್ಯರು ಆಗ್ಬೋದು. ಅವ್ರ ಸೇವೆಯಿಂದ ಅವ್ರು ಗುರುತಿಸ್ಕೋಬೇಕು ಹೊರತು ಅವ್ರ ಪದವಿ ತಗೊಂಡಂಥ ಪದವಿಗಳಿಂದ ಗುರುತಿಸ್ಕೊಳ್ಳಿಕ್ಕೆ ಸಾಧ್ಯತೆ ಆಗೋದಿಲ್ಲ. ಸಾಕಷ್ಟು ಪದವಿ ಪಡ್ಕೊಂಡಿರ್ತಕ್ಕಂಥ ವೈದ್ಯಾಧಿಕಾರಿ ಮಸ್ತ್ ಭಾಳಷ್ಟು ಜನ ಇದ್ದಾರೆ. ಆದರೆ ಪದವಿಯಿಂದ ಮನುಷ್ಯ ಎತ್ತರಕ್ಕೆ ಹೋಗ್ಲಿಕ್ಕೆ ಸಾಧ್ಯತೆ ಆಗೋದಿಲ್ಲ. ಅವ್ರ ಸೇವೆಯಿಂದ ಮಾತ್ರ ಅವರು ಉನ್ನತ ಸ್ಥಾನಕ್ಕೆ ಹೋಗ್ಲಿಕ್ಕೆ ಸಾಧ್ಯತೆ ಆಗ್ತದೆ. ಅಂತ ಒಂದು ಸೇವೆಯನ್ನು ಸರ್ಕಾರಿ ಆಸ್ಪತ್ರೆಯಲ್ಲೂ ಕೂಡ ಕೊಟ್ಟಿದ್ದಾರೆ. ಆ ಸರ್ಕಾರಿ ಆಸ್ಪತ್ರೆಯಲ್ಲಿ ಕೊಟ್ಟಿರ್ತಕ್ಕಂಥ ಸೇವೆಯಿಂದ ಅವರು ಎತ್ತರಕ್ಕೆ ಹೋಗಿದ್ದಾರೆ. ಇವತ್ತು ಸಂಜಯ್ ಸ್ಪೆಷಾಲಿಟಿ ಆಸ್ಪತ್ರೆಯನ್ನು ಮಾಡಿ ಇನ್ನೂ ಉತ್ತಮವಾದ ಸೇವೆಯನ್ನು ಕೊಟ್ಟು ಈ ನಾಡಿನ ಜನರಿಗೆ ಉತ್ತಮವಾದ ಸೇವೆಯನ್ನು ಕಲ್ಪಿಸ್ತಕ್ಕಂಥ ಸದ್ಬುದ್ಧಿಯನ್ನು ಅವರಿಗೆ ಮತ್ತು ಅವ್ರ ಕುಟುಂಬಕ್ಕೆ ಕೊಡಲಿ. ಅವ್ರ ತಂದೆ ತಾಯಿಗಳು ಮತ್ತು ಅತ್ತೆ ಮಾವಂದರು ಎರಡು ಕುಟುಂಬಗಳು ಕೂಡ ಇಲ್ಲಿ ಬಂದಿದ್ದಾರೆ. ಅವರೆಲ್ಲರ ಹಾರೈಕೆ ಜೊತೆಗೆ ಅವರ ಧರ್ಮಪತ್ನಿಯವರ ಹಾರೈಕೆಯನ್ನು ಕೂಡ ಹೆಚ್ಚಾಗಿ ಅವರಿಗೆ ಆಗಿದೆ. ಅವರೆಲ್ಲರ ಕೈ ಜೋಡಿಕೆಯಿಂದ ಎಲ್ಲರ ಯಾವುದೇ ಹಸ್ತಕ್ಷೇಪ ಇಲ್ಲದೆ ಎಲ್ಲರೂ ಕೂಡ ಇವತ್ತು ಅವ್ರಿಗೆ ಸಹಾಯ ಹಸ್ತವನ್ನು ಚಾಚಿರೋದ್ರಿಂದ ಈ ಆಸ್ಪತ್ರೆಯನ್ನು ಇಷ್ಟು ಎತ್ತರಕ್ಕೆ ತೆಗೆದುಕೊಂಡು ಹೋಗ್ಲಿಕ್ಕೆ ಇಂಥ ಒಂದು ಆಸ್ಪತ್ರೆಯನ್ನು ಮಾಡಲಿಕ್ಕೆ ಅವಕಾಶ ಆಗಿದೆ ಅಂತ ನಾನಾದ್ರೂ ಕೂಡ ಭಾವಿಸಿ ಇದರ ಸೇವೆ ಈ ನಾಡಿನ ಎಲ್ಲರಿಗೂ ಕೂಡ ದೊರಕಲಿ. ಅವ್ರು ಇನ್ನೂ ಹೆಚ್ಚಿನ ಉನ್ನತ ಸೇವೆಯನ್ನು ಮಾಡ್ತಕ್ಕಂಥ ಮನಸ್ಸನ್ನು ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಪರಮ ಪೂಜ್ಯರು ಅವ್ರಿಗೆ ಕರುಣಿಸ್ಲಿ ಅಂತ ಹೇಳಿ ನಾನು ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ ನನ್ನ ಮಾತನ್ನು ಮುಗಿಸ್ತೇನೆ.
ಯಾವುದೇ ಒಂದು ಕೆಲಸದಲ್ಲಿ ನಾವು ನಮ್ಮನ್ನೇ ತೊಡಗಿಸಿಕೊಂಡಾಗ ಮಾತ್ರ ಜನ ನಮ್ಮ ಹತ್ರ ಬರ್ತಾರೆ. ಇಲ್ಲಾಂದ್ರೆ ಇವರಲ್ಲಪ್ಪ ಇನ್ನೊಬ್ರು ಇನ್ನೊಬ್ರು. ಸ್ವಲ್ಪ ದಿವಸಗಳಲ್ಲಿ ನಾವು ಸರಿಯಾದ ಸರ್ವಿಸನ್ನು ಕೊಡದೆ ಹೋದರೆ ನಮ್ಮಲ್ಲಿ ಕೂಡ ಯಾರು ಬರಲ್ಲ. ಅದಕ್ಕಾಗಿ ನಮ್ಮ ಒಂದು ಪ್ರಾಮಾಣಿಕ ಸೇವೆ ಬಹಳ ಮುಖ್ಯವಾದದ್ದು. ಅದರಲ್ಲಿನೂ ಕೂಡ ಇಷ್ಟೇ ಒಂದು ದುಡ್ಡು ಹಿಂಗ ಕೊಡಬೇಕು ಅಂತ ಹೇಳಿ ಕಮರ್ಷಿಯಲ್ ಆಗಬಾರ್ದು. ಡಾಕ್ಟರ್ಗಳಾದವರು ಸ್ವಲ್ಪ ಬಡವ್ರ ಬಗ್ಗೆ ಅನುಕಂಪ ಇರಬೇಕು. ಏನೇ ಇದ್ರೂ ಸಹಿತ ಸ್ವಲ್ಪ ಕಡಿಮೆ ಕೊಟ್ಟರು ಸಹಿತ ಆಯ್ತು ಬಿಡ್ರಿ ಅಂತ ಹೇಳ್ಬೇಕು. ಹಂಗಿದ್ದಾಗ ಮಾತ್ರ ಹಾಸ್ಪಿಟ್ಲ್ಗಳು ತನ್ನಿಂದ ತಾನೇ ಜಾಸ್ತಿ ಬೆಳೀತವು. 1ರಿಂದ 10 ಮಂದಿಗೆ ಹೇಳ್ಕೊಂತ ಹೋಗ್ತಾರೆ, ಇಲ್ಲಪ್ಪ ಸಂಜಯ್ ಹಾಸ್ಪಿಟ್ಲ್ ಒಳಗೆ ಭಾಳ ಚೆನ್ನಾಗಿ ನೋಡ್ತಾರ, ಒಳ್ಳೆ ಸರ್ವಿಸ್ ಕೊಡ್ತಾರ, ದುಡ್ಡು ಕಡಿಮೆ ಕೊಟ್ಟರು ಇಸ್ಕೊಂತಾರ ಅಂತ. ಹಂಗಿದ್ದ ಮಾತ್ರಕ್ಕೆ ಎಲ್ಲ ಕಡಿಮೆನೇ ಕೊಡ್ರಿ ಅಂತ ಹೇಳೋದಿಲ್ಲ. ಇದ್ದವರು ಕೊಡ್ಬೇಕು, ಇಲ್ಲದೆ ಇದ್ದವರು ಸ್ವಲ್ಪ ಕಡಿಮೆ ಕೊಟ್ಟರು ಇಸ್ಕೋಬೇಕು. ಡಾಕ್ಟರ್ ಹತ್ರ ಅಂತ ಒಂದು ದೊಡ್ಡ ಗುಣನೂ ಇರಬೇಕು ಅಂತ ಹೇಳಿ ನನಗೂ ಏನಾಗಿದೆ, ಈಗ ಇವರು ನಮ್ಮ ಸಂಜಯ್ ಮಾವರು ನಮ್ಮ ಸ್ಕೂಲ್ ಟೀಚರ್ ಇವರು, ನನ್ನ ಮಿಸಸ್ಸು ಕೂಡ ಅಲ್ಲಿ ಟೀಚರು. ಹೀಗಾಗಿ ನಮಗೂ ಕೂಡ ಬರಲೇಬೇಕು ಅಂತ ಹೇಳಿದಾಗ ಬರ್ತೇವೆ ಅಂತ ಹೇಳಿದ್ವಿ. ನಮಗೂ ಈಗೇನೈತಿ, ಡಾಕ್ಟ್ರುಗಳು ಸವಾಸ ಆದ್ಮೇಲೆ ನನ್ನ ಮಗಳು ಮಕ್ಕಳ ಡಾಕ್ಟ್ರು. ಈಗ ಕನೆ ಮೊನ್ನೆ 18ನೇ ತಾರೀಕು ಫೆಬ್ರವರಿ ಒಳಗೆ ಮದುವೆ ಮಾಡಿದ್ರು. ಅಳಿಯನು ಮೂಳೆ ಡಾಕ್ಟ್ರು. ಹಾಗಾಗಿ ಡಾಕ್ಟ್ರುಗಳು ಏನಾದ್ರು ಹಾಸ್ಪಿಟ್ಲ್ ಆದರೆ ಈಗ ನಾವು ಕೂಡ ಡಾಕ್ಟ್ರ್ ಅಪ್ಪನಾಗಿ ಮಾವನಾಗಿ ನಾನು ಕೂಡ ಈಚೆ ಬರ್ತಕ್ಕಂಥ ಒಂದು ಪ್ರಮೇಯ ಬಂತು. ಹೀಗಾಗಿ ಡಾಕ್ಟ್ರು ಮನೆ ತನಕ ಬಂದು, ಇಲ್ಲ ಗೋವಿಂದಣ್ಣವ್ರು ಬರ್ತಾರೆ ಸರ್, ನೀವು ಬರಲೇಬೇಕು ಅಂದರು. ಆದರೆ ಗೋವಿಂದಣ್ಣನ ನೋಡ್ದಂಗಾತು.
ಸಂಜಯ್ ಅವ್ರ ಬಗ್ಗೆ ಕೇಳಿದಾಗೆಲ್ಲ ಒಂದ್ ಪದ ನಮಗೆ ಕಾಣಿಸ್ತಾ ಇತ್ತು, ಎಲ್ಲರೂ ಅವ್ರನ್ನ ಬಹಳ ಇಷ್ಟಪಡ್ತಾರೆ, ಎಲ್ಲ ಇಷ್ಟಪಡ್ತಾರೆ ಅಂದ್ರೆ ಒಂಥರ ಅಜಾತ ಶತ್ರು ಅಂತ, ಇವ್ರಿಗೆ ಯಾರು ಶತ್ರುಗಳೇ ಇಲ್ವೇನೋ ಅಂತ ಹೇಳಿ. ಅಂತಹ ಸಂಜಯ್ ಅವ್ರಿಗೆ ಒಳ್ಳೇದಾಗ್ಲಿ, ಇಡೀ ಸಮಾಜ ನಿಮ್ ಜೊತೆ ನಿಂತಿರ್ತದೆ ಅಂತ ಭರವಸೆಯನ್ನ ಕೊಡ್ತಾ, ಈ ಅಜಾತ ಶತ್ರು ಅಂತ ಪದವನ್ನ ಕೇಳಬೇಕು ಅಂತ ಹೇಳಿದ್ರೆ ನೋಡಿ, ಬಸವಣ್ಣನವರ ಜೀವನ ಚರಿತ್ರೆ ಓದ್ತಾ ಓದ್ತಾ ನಿಮ್ಗೆ ಅನ್ಸ್ಲಿಕ್ಕೆ ಶುರುವಾಗುತ್ತೆ, ಇಡೀ ಸಮಾಜ ಇವತ್ತಿರ್ತಕ್ಕಂಥ ಸಮಾಜ ಅವತ್ತಿರ್ಲಿಲ್ಲ, ಜಾತಿ ಜಾತಿಗಳ ಮಧ್ಯೆ ವಿಪರೀತವಾಗಿ ಒಡೆದೋಗಿತ್ತು. ಅಂತಹ ಸಂದರ್ಭದಲ್ಲೂ ಕೂಡ ಇಡೀ ಸಮಾಜ ಒಪ್ಪಿದಂತಹ ಅಪ್ಪಿದಂತಹ ಒಂದು ಮೇರು ವ್ಯಕ್ತಿತ್ವ ಬಸವಣ್ಣವ್ರದ್ದಾಗಿತ್ತು. ಶತ್ರುಗಳು ಅವರನ್ನ ಪ್ರೀತಿಸ್ತಾ ಇದ್ರು ಅಂತೇಳಿ ಒಂದ್ ಕಡೆ ಓದಿದೆ, ತುಂಬಾ ಇಷ್ಟ ಆಯ್ತು ನನಗೆ ಆ ಏನು ಅದು ವಾಕ್ಯ.